ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಲಿಂಗ ಶರೀರಿಯಾಗಿ ನಿಂತಂತ ಆ ಯೋಗಿ, ದೇಹ ಭಾವವನ್ನು ಬಿಟ್ಟಂತ ಯೋಗಿ, ಈಗ ಅವ ಆಕಾಶದಲ್ಲಿ ಇದ್ದಾನೆ ಅನ್ನುವಂಥ ಭಾವ ಅವನಿಗೆ ಬರ್ತದೆ. ಒಂದು ಧ್ಯಾನದ ಸ್ಥಿತಿಯಲ್ಲಿ 20 ನಿಮಿಷ ಕುಳಿತರೆ ದೇಹ ಭಾವ ಹೋಗ್ತದೆ. ಈ ದೇಹ ಭಾವ ಹೋದ ತಕ್ಷಣ ನಮಗನ್ನಿಸ್ತದೆ ನಾವು ಆಕಾಶದಲ್ಲಿದ್ದೇವೆ, ಎಲ್ಲಿಯೂ ಕುಳಿತ ಹಾಗೆ ಕಾಣುವುದಿಲ್ಲ, ಹಾಗೆಯೇ ಯಾವುದೇ ವಸ್ತುವಿನ ಅನುಭವ ಆಗುದಿಲ್ಲ, ಅದಲ್ಲದೆ ಈ ದೇಹದ ಅನುಭವ ನಮಗಾಗುದಿಲ್ಲ, ನಾನಿದ್ದೇನೆ ಅನ್ನುವಂತ ಒಂದು ಭಾವ ಮಾತ್ರ ಇರ್ತದೆ. ಇಂತಹ ಸ್ಥಿತಿಯಲ್ಲಿ ಯೋಗಿ ಕುಳಿತಿದ್ದಾನೆ ಅಂತ ಹೇಳಿ ಆದ್ರೆ ಅದರ ಅರ್ಥ ಅವ ಭಾರಿ ಖುಷಿಯಲ್ಲಿದ್ದಾನೆ. ಯಾಕಂತೇಳಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವನ ಮದುವೆ ಆಗ್ಲಿಕ್ಕಿದೆ. ಇಂತಹ ಖುಷಿಯಲ್ಲಿ ಇರುವಂತ ಯೋಗಿಯ ಒಳಗಿರುವಂತ ಶಿವ, ಹಾಗೆ ಶಿವಗಣಗಳು ಶಿವನ ಮದುವೆಗೋಸ್ಕರ ಹಿಮಾಲಯದ ಆ ಹಿಮವಂತನ ಅರಮನೆಯ ಕಡೆಗೆ ಹೋಗ್ತಾರೆ. ಹೀಗೆ ಹೋಗುವಾಗ ಶಿವಗಣಗಳು ಅಂತ ಹೇಳಿದ್ರೆ ಅಲ್ಲಿ ಭೂತ ಸಂಘ ನಾಯಕಂ ಅಂತ ಬರ್ತದೆ. ಭೂತ ಸಂಘ ನಾಯಕಂ ಅಂತ ಹೇಳಿದ್ರೆ ಹಲವು ಭೂತಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಶಿವ ಹೋಗ್ತಾ ಇದ್ದಾನೆ ಅಂತ. ಇನ್ನು ಇದು ಯಾವುದು ಎಚ್ಚರದ ಸ್ಥಿತಿಯ ವ್ಯಕ್ತಿಗಳ ಕತೆ ಅಲ್ಲ, ಇದು ನಮ್ಮ ಒಳಗಿರುವಂತ ಕತೆ. ಆ ಒಳಗಿರುವ ಕತೆ ಅಂತ ಹೇಳಿದ್ರೆ ಅಮಲಿನ ಕತೆ ಅಂತ. ಅಂತ ಹೇಳಿದ್ರೆ ಶಿವ ಮತ್ತೆ ಆ ಶಿವಗಣಗಳು ಎಲ್ಲರೂ ಅಮಲು ಸೇವಿಸಿಕೊಂಡು, ಕೇಕೆ ಹಾಕಿಕೊಂಡು, ಬೊಬ್ಬೆ ಹಾಕಿಕೊಂಡು, ಚಿತಾಭಸ್ಮ ಎಲ್ಲ ಬಳಿದುಕೊಂಡು, ಕುತ್ತಿಗೆಯಲ್ಲಿ ಹಾವನ್ನು ನೇತಾಡಿಸಿಕೊಂಡು, ಹೀಗೆ ತುಂಬಾ ಒಂದು ಕೊಳಕಿನ ಸ್ಥಿತಿಯಲ್ಲಿ ಅಂತ ಹೇಳಿದ್ರೆ ಅವ ಇರುವುದು ಸ್ಮಶಾನದಲ್ಲಿ ಅಲ್ವಾ. ಇಂತಹ ಸ್ಥಿತಿಯಲ್ಲಿ ಶಿವಗಣ ಹೋಗ್ತಾ ಇರ್ತದೆ. ಹೀಗೆ ಹೋಗ್ತಾ ಇರುವಾಗ ಒಂದು ಭಯಂಕರ ಸ್ವರೂಪವನ್ನು ಧರಿಸಿದಂತ ಈ ಪಾರ್ವತಿ ಶಿವಗಣಗಳನ್ನು ನೋಡಿ ಜೋರಾಗಿ ಕಿರಿಚಿ ಬೊಬ್ಬೆ ಹಾಕಿ ಹೇಳ್ತಾಳೆ, ನೀವು ಎಲ್ಲಿಗೆ ಹೋಗುವುದು? ಮದುವೆಗೆ ಹೋಗುವವರ ಲಕ್ಷಣವ ಇದು, ಮದುವೆಗೆ ಹೋಗುವವರು ಹೇಗೆ ಹೋಗ್ಬೇಕು? ಹೀಗೆ ಸಿಟ್ಟಲ್ಲಿ ಕೋಪದಲ್ಲಿ ಅವಳು ಅರಚಿಕೊಂಡು ಹೇಳಿದಾಗ ಶಿವನೊಂದಿಗಿದ್ದಂತ ದೇವತೆಗಳೆಲ್ಲರೂ ಸೇರಿ ಮುಂದೆ ಶಿವನಿಗೆ ಅಲಂಕಾರ ಎಲ್ಲ ಮಾಡ್ಲಿಕ್ಕಿದೆ. ಹೀಗೆ ಇಷ್ಟು ಅಲಂಕಾರವನ್ನು ಮಾಡಿಸ್ಲಿಕ್ಕೆ ಕಾರಣೀಭೂತಳಾದವಳು ಚಂದ್ರಘಂಟ ಅಂತ. ಚಂದ್ರ ಹೇಳಿದ್ರೆ ಚಂದ್ರಮ ಮನಸೋ ಜಾತಃ. ಚಂದ್ರ ಹೇಗೆ ಆಕಾಶದಲ್ಲಿ ಈಗ ನಮಗೆ ಕಾಣಿಸ್ತಾನೆ, ಹೇಗೆ ಕಾಣಿಸ್ತಾನೆ ಅಂತ ಹೇಳಿದ್ರೆ ಆಕಾಶದಲ್ಲಿ ಅಲ್ಲಿ ಇಟ್ಟ ಹಾಗೆ ಒಂದು ಗಂಟೆಯನ್ನು ನೇತಾಡಿಸಿಟ್ರೆ ಹೇಗಿರ್ತದೆ. ಸೊ ಆ ಸ್ಥಿತಿಯಲ್ಲಿ ಭೂಮಿಯನ್ನು ಎಲ್ಲ ಗ್ರಹಗಳನ್ನು ಯಾವುದು ಎತ್ತಿ ಹಿಡಿದೆ, ಇದೆಲ್ಲವೂ ಚಂದ್ರಘಂಟ ಅನ್ನುವಂಥ ಸ್ಥಿತಿ, ಆಕಾಶದಲ್ಲಿ ಎತ್ತಿ ಹಿಡಿದಂತಹ ಸ್ಥಿತಿ. ಯಾಕಂತೇಳಿದ್ರೆ ಆ ಗಂಟೆಯ ಶಬ್ದವು ಚಲಿಸುವುದು ಆಕಾಶದಲ್ಲಿಯೇ.
ಯಾಕೆ ಅಂತ ಹೇಳಿದ್ರೆ ಯೋಗಿಗೆ ದೇಹ ಭಾವ ಇಲ್ಲ, ಅವ ಆಕಾಶದಲ್ಲಿದ್ದಾನೆ ಅನ್ನುವಂಥ ಭಾವದಲ್ಲಿರ್ತಾನೆ. ಈ ಭಾವದಲ್ಲಿ ಇದ್ರೂ ಯೋಗಿಯ ದೇಹ ಅಲ್ಲೇ ಇರ್ತದೆ, ಯೋಗಿಯ ದೇಹ ಸಾಧನೆಯ ಸ್ಥಿತಿಯಲ್ಲೇ ಇರ್ತದೆ, ಅದು ಸಮಾಧಿ ಸ್ಥಿತಿಯಲ್ಲಿರ್ತದೆ. ಇಂತಹ ಸ್ಥಿತಿಯಲ್ಲಿರುವಂಥ ಪ್ರಕೃತಿ ಸ್ವರೂಪಿಣಿಯಾದಂಥ ಈ ಶಕ್ತಿ ಅದು ಚಿಂತಾಮಣಿ ಗ್ರಹದ ಮುಖಾಂತರ ಕಾರ್ಯಾಚರಿಸ್ತದೆ. ಹೀಗೆ ಕಾರ್ಯಾಚರಿಸುವಾಗ ಅವಳು ಚಂದ್ರಘಂಟ ಅಂತೇಳಿ ಆಕಾಶದಲ್ಲಿ ಗಂಟೆಯ ಹಾಗೆ ಎತ್ತಿ ಹಿಡಿದವಳು ನಮ್ಮನ್ನಂತ. ಇನ್ನು ಶಿವ ಅನ್ನೋದು ಅದು ನಮ್ಮೊಳಗಿರುವಂತಹ ಆಕಾಶ ತತ್ವ. ಹಾಗೆ ಲಿಂಗ ಶರೀರ, ಈ ಲಿಂಗ ಶರೀರದಲ್ಲಿ ಇನ್ನು 64 ಭೈರವರು, ಈ ಪ್ರೇತಾತ್ಮಗಳು, ಬ್ರಹ್ಮರಕ್ಕಸ ಪಿಶಾಚಿಗಳು ಇದೆಲ್ಲವೂ ಇಲ್ಲಿ ಈಗ ಕೇಕೆ ಹಾಕ್ತಾ ಇವೆ. ಯಾಕಂದ್ರೆ ಶಿವಗಣ ಇರುವುದೇ ಹಾಗೆ. ಇಂಥ ಶಿವಗಣಗಳೊಂದಿಗೆ ಬಂದಂತ ಶಿವನಿಗೆ ಒಂದು ಸುಂದರವಾದಂತ ಅಲಂಕಾರವನ್ನು ಮಾಡಲಿಕ್ಕೆ ಯಾರು ಕಾರಣೀಭೂತಳಾದ್ಲೋ ಅವಳಿಗೆ ಚಂದ್ರಘಂಟ ಅಂತ ಹೆಸರು. ಹೀಗೆ ತಾಯಿ ಚಂದ್ರಘಂಟಳ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.